ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ತುಂಬ ಜನ ನನಗೆ ಕೇಳ್ತಿರೋಂತಹ ದೊಡ್ಡ ಪ್ರಶ್ನೆ ಏನಂತಂದರೆ, ನಾಟಿ ಕೋಳಿ ಸಾಗಾಣಿಕೆ ಮಾಡಿ ಮಾರಾಟ ಮಾಡೋದು ಹೇಗೆ ಅಂತ. ತುಂಬ ಜನ ಈಗ ಯಾರ್ಯಾರು ನಮ್ಮ ಸಣ್ಣ ಇಳುವರಿ ರೈತರು ಯಾರು ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ದೀರಾ ಅವರೆಲ್ಲ ಈಗ ನಮಗೆ ಕಮೆಂಟಲ್ಲಿ ಕೇಳ್ತಿರೋದು ಒಂದೇ, ಅಣ್ಣ ನಾಟಿ ಕೋಳಿ ಸಾಗಾಣಿಕೆ ಮಾಡಿ ನಾವು ಮಾರಾಟ ಹೇಗೆ ಮಾಡೋದು ಅಂತ ತುಂಬ ಜನ ಕೇಳ್ತಿದ್ದಾರೆ. ಹಾಗಾಗಿ ಈಗ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಮೂರು ವಿಧದಲ್ಲಿ ನಾವು ನಾಟಿ ಕೋಳಿನ ಸೇಲ್ ಮಾಡ್ಬೋದು. ಅಂದರೆ ಬೇಗ ಬೇಗ ಮೂರು ವಿಧದಲ್ಲಿ ಹೇಗೆ ಸೇಲ್ ಮಾಡ್ಬೋದು, ಯಾವ ಥರ ಸೇಲ್ ಮಾಡಿದ್ರೆ ಹೆಚ್ಚು ಲಾಭ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ತುಂಬ ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ತಂದಿದ್ದೇನೆ. ಆದಷ್ಟು ವಿಡಿಯೋ ಯಾರು ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ದೀರಾ ಅವ್ರಿಗೂ ಸಹ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಸಹ ಮಾರಾಟ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಮೊದಲಿಗೆ ಈಗ ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡಿ ಈಗ ಮಾರಾಟ ಮಾಡಬೇಕು ಅಂತ ಅಂತಂದರೆ ನೀವು ಹತ್ತು ಇಪ್ಪತ್ತು ಈ ಥರ ಮಾರೋರು ಆದಷ್ಟು ಮೊದಲಿಗೆ ಏನು ಮಾಡಬೇಕು, ಸಂತೆಗಳ್ನ ಆಯ್ಕೆ ಮಾಡ್ಕೊಬೇಕು. ಅಂದರೆ ಹಳ್ಳಿಗಳ ಕಡೆಯಲ್ಲಿ, ಹಳ್ಳಿಗಳ ಕಡೆ ಅಂತಂದರೆ ಈಗ ಹೋಬ್ಳಿ ಮಟ್ಟ ಆಗಿರ್ಬೋದು, ಇಲ್ಲ ತಾಲೂಕು ಮಟ್ಟ ಆಗಿರ್ಬೋದು, ಇಲ್ಲ ಜಿಲ್ಲೆಗಳಾಗಿರ್ಬೋದು, ಮಂಗಳವಾರ ಇರ್ಬೋದು, ಶನಿವಾರ ಇರ್ಬೋದು, ಶುಕ್ರವಾರ ಇರ್ಬೋದು, ಹಲವಾರು ವಾರಗಳಲ್ಲಿ ಏನು ನಮ್ಮ ಆರು ಆರು ದಿನಗಳಲ್ಲಿ ಒಂದೊಂದು ವಾರದಲ್ಲಿ ಒಂದೊಂದು ಸಂತೆ ಅಂತಂದರೆ ತಾಲೂಕು ಆಗಿರ್ಬೋದು, ಹೋಬ್ಳಿ ಆಗಿರ್ಬೋದು, ಈ ಥರ ಮಟ್ಟದಲ್ಲಿ ಹಳ್ಳಿಗಳ ಕಡೆ ಸಂತೆಗಳು ನಡೆಯುತ್ತೆ. ಆ ಸಂತೆಗೆ ನೀವು ಸಹ ಯಾವುದೇ ತರಹದ ನಾಚಿಕೆಗಳನ್ನು ಎಲ್ಲ ಸೈಡ್ಗಿಟ್ಟು ನೀವು ನೀವು ಏನು ಸಾಗಾಣಿಕೆ ಮಾಡಿದ್ದೀರಾ ಅದನ್ನು ನೀವು ಸಂತೆಗಳಲ್ಲಿ ಇಲ್ಲ ಮಾರ್ಕೆಟ್ಗಳಲ್ಲಿ ತಗೊಂಡು ಹೋದರೆ ಅಲ್ಲಿ ಒಂದು ಹಂತದಲ್ಲಿ ಬೇಗ ಸೇಲ್ ಮಾಡ್ಬೋದು. ಏನಕ್ಕೆ ಅಂತಂದರೆ ಹಳ್ಳಿಗ ಹಳ್ಳಿ ಕಡೆಯಿಂದ ರೈತರು ಬಂದಿರ್ತಾರೆ ತಗೊಳ್ಳೋಕ್ಕೆ, ಆದಷ್ಟು ಬೇಗ ಅಲ್ಲಿ ಸೇಲ್ ಆಗುತ್ತೆ. ಏನಕ್ಕೆ ಅಂತಂದರೆ ನಾಟಿ ಕೋಳಿಗೆ ಅತಿ ಹೆಚ್ಚು ಬೇಡಿಕೆ ಇದೆ, ಹಾಗಾಗಿ ಅಲ್ಲಿ ಬೇಗ ಸೇಲ್ ಆಗಿಬಿಡುತ್ತೆ. ಒಂದು ಹಂತ ಇದಾಯಿತು ಅಂದರೆ ಸ್ನೇಹಿತರೆ. ಆಮೇಲೆ ನಾಟಿ ಕೋಳಿನ ನೀವು ಆದಷ್ಟು ನಾವಿಲ್ಲಿ ಏನು ಈ ಥರ ನೈಸರ್ಗಿಕವಾಗಿ ಸಾಗಾಣಿಕೆ ಮಾಡಿದ್ದೀವೋ ಇದಕ್ಕೆ ತುಂಬ ಬೆಲೆ ಇರುತ್ತೆ ಸ್ನೇ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಈಗ ತುಂಬ ಸಂತೆಗಳಲ್ಲಿ ಮೇನು ನಾಟಿ ಕೋಳಿನ ಹೇಗೆ ಚೆಕ್ ಮಾಡ್ತಾರೆ, ಇದು ನಾಟಿ ಕೋಳಿನ ಅನ್ನೋದು ಮೇನು ಹೇಗೆ ಅಂತಂದರೆ, ಮೇನು ಕಾಲು ಸೌದಿದೆಯಾ, ಉಗುರು ಸೌದಿದೆಯಾ ಅನ್ನೋದನ್ನ ಮೇನು ಚೆಕ್ ಮಾಡ್ತಾರೆ. ಏನಕ್ಕೆ ಅಂತಂದರೆ ಈಗ ಉಗುರು ಸೌದಿತ್ತು ಅಂತಂದರೆ ಅದು ಬೈಲಲ್ಲಿ ಮೇದಿರೋ ಕೋಳಿ, ಪ್ಯೂರ್ ನಾಟಿ ಕೋಳಿ. ಈಗ ಶೆಡ್ಡಲ್ಲಿ ಕೂಡ ಹಾಕೊಂಡು ನೀವು ಶೆಡ್ಡಿನ ಫುಡ್ಡು ಬರೋಂತಹ ಫುಡ್ಗಳನ್ನ ಹಾಕಂತ ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡಿದರೆ ಆ ನಾಟಿ ಕೋಳಿಗೆ ಬೇಡಿಕೆ ತುಂಬ ಇರುತ್ತೆ. ಆದಷ್ಟು ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಆದಷ್ಟು ಬೈಲಲ್ಲಿ ಬಿಟ್ಟು ಸಾಗಾಣಿಕೆ ಮಾಡಿ, ಅದಕ್ಕೆ ಅತಿ ಹೆಚ್ಚು ಲಾಭ. ನೀವು ಬೈಲಲ್ಲಿ ಬಿಟ್ಟು ಮೇಯಿಸುವಂತಹ ಕೋಳಿಗೆ ನಮ್ಮಲ್ಲಿ ಐನೂರಿಂದ ಐನೂರೈವತ್ತು ರೂಪಾಯಿ, ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಒಂದು ಬೇಡಿಕೆ ಇದೆ. ಇದು ಮೊದಲನೇ ಹಂತ. ಈಗ ಎರಡನೇ ಹಂತ ಹೇಗೆ ಅಂತ ಹೇಳಿದ್ರೆ, ಇಲ್ಲ ನಾವು ನಮ್ಮಲ್ಲಿ ಏನು ಎಷ್ಟು ನಾಟಿ ಕೋಳಿ ಇದೆಯೋ ಅಷ್ಟು ನಾವು ನಾವು ಸಂಪೂರ್ಣವಾಗಿ ಒಂದೇ ಸತಿ ನಾವು ಆಚೆ ಕಳಿಸ್ಬೇಕು. ಏನಕ್ಕೆ ಅಂದರೆ ನಾವು ಒಂದೇ ಸತಿ ಆಚೆಗೆ ಕಳಿಸಿದ್ರೆ ನಮಗೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಹೇಗೆ ಮಾರಾಟ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಈಗ ನೀವು ಒಂದೇ ಸತಿ ನೀವು ಪೂರ್ತಿ ಶೆಡ್ನ ಪೂರ್ತಿ ತುಂಬಿಸ್ಬೇಕು ಅನ್ನೋದು ಕಾನ್ಸೆಪ್ಟ್ ಇದ್ದರೆ ನೀವೇನು ಮಾಡಬೇಕು ಅಂತಂದರೆ, ಈಗ ಹಳ್ಳಿಗಳ ಕಡೆ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ನಗರಗಳಲ್ಲಾಗಿರ್ಬೋದು, ಇಲ್ಲ ಬೇರೆ ತಾಲೂಕು ಜಿಲ್ಲೆಗಳಾಗಿರ್ಬೋದು, ಈಗ ನೀವು ಎಲ್ಲೆಲ್ಲಿದ್ದೀರಾ ಆ ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ನಿಮ್ಮ ತಾಲೂಕಾಗಿರ್ಬೋದು, ನಿಮ್ಮ ಹೋಬ್ಳಿಗಳಾಗಿರ್ಬೋದು, ಅಲ್ಲಿ ನೀವೇನು ಮಾಡಬೇಕು, ಈಗ ಮಾಮೂಲಿ ಎಲ್ಲ ಕಡೆ ಕೋಳಿ ಅಂಗಡಿಗಳು ಅಂದರೆ ನಾವು ಮಾಮೂಲಿ ಚಿಕನ್ ತರ್ತೀವಲ್ಲ ಮನೆಗೆ, ಆ ಥರ ಕೋಳಿ ಅಂಗಡಿಗಳು ತುಂಬ ಇರ್ತವೆ. ತುಂಬ ಇದ್ದು ನೀವು ಅವ್ರನ್ನ ಏನು ಮಾಡಬೇಕು, ಆ ಕೋಳಿಗೆ ಅಂಗಡಿಗೆ ಸಪ್ಲೈ ಮಾಡುವಂತಹ ಡಿಸ್ಟ್ರಿಬ್ಯೂಟರ್ ಒಬ್ರು ಇರ್ತಾರೆ. ಅಂದರೆ ದಳ್ಳಾಳಿ ಅಂತ ಇರ್ತಾರೆ, ಏಜೆನ್ಸಿಗಳು ಇರ್ತಾರೆ, ಆ ಥರ ಇರ್ತಾರೆ. ನೀವು ಅವ್ರ ಅವ್ರನ್ನ ನಂಬರ್ನ ಕಲೆಕ್ಟ್ ಮಾಡ್ಕೊಂಡು ನೀವು ಅವ್ರ ಹತ್ರ ಹೋಗಿ ಮಾತಾಡಬೇಕು. ಏನಂತ, ಸರ್ ಈ ಥರ ನಮ್ಮ ಹತ್ರ ಎರಡು ಸಾವಿರ ಒಂದು ಸಾವಿರ ನಾಟಿ ಕೋಳಿಗಳಿದೆ, ಇದನ್ನು ನೀವು ಸೇಲ್ ಮಾಡಿಕೊಡಿ ಸರ್ ಅಂತ ಕೇಳಿದಾಗ ಅವರು ನಿಮಗೆ ಹೇಗೆ ಸೇಲ್ ಮಾಡ್ಬೋದು, ಹೇಗೆ ಎಷ್ಟಕ್ಕೆಲ್ಲ ಹೋಗುತ್ತೆ ಅಂತೇಳಿ ಅವರು ಒಂದು ಮಾರ್ಗದರ್ಶನ ಕೊಡ್ತಾರೆ. ಏನಕ್ಕೆ ಅಂತಂದರೆ ಅವರು ತಗೊಂಡು ಅವರು ನಿಮ್ಮ ಹತ್ರ ಏನು ಮಾಡ್ತಾರೆ, ಒಂದು ಮಿನಿಮಮ್ ಪ್ರೈಸು ಮುನ್ನೂರು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಈಗೇನು ಮಾಡ್ತಾರೆ ಅವರು ಫಸ್ಟು ನಿಮ್ಮ ಹತ್ರ ಕೊಂಡ್ಕೊತಾರೆ ಕೊಂಡ್ಕೊತಾರೆ ಏನಕ್ಕೆ ಅಂತಂದರೆ ಅವ್ರು ಏನು ಮಾಡ್ತಾರೆ, ಅಂಗಡಿ ಅಂಗಡಿಗಳು ಅಂದರೆ ಅವ್ರು ಏನು ಮಾಡ್ತಾರೆ, ಈಗ ಒಂದು ಅಂಗಡಿ ನೂರು, ಇನ್ನೊಂದು ಅಂಗಡಿ ನೂರು, ಇನ್ನೊಂದು ಅಂಗಡಿಗೆ ನೂರು, ಈ ಥರ ಏನು ಮಾಡ್ತಾರೆ ಚಿಕ್ಕ ಚಿಕ್ಕದಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹಾಗಾಗಿ ಏನು ಮಾಡ್ತಾರೆ, ನಿಮ್ಮ ಹತ್ರ ಕಮ್ಮಿ ತಗೊತಾರೆ. ಕಮ್ಮಿ ಅಂತಂದರೆ ಈಗ ಪೂರ್ತಿ ಶೆಡ್ ತುಂಬಬೇಕಷ್ಟೇ ಅಲ್ವಾ ನಿಮಗೆ, ನಿಮಗೆ ಶೆಡ್ಡು ಪೂರ್ತಿ ಖಾಲಿ ಆಗಬೇಕು. ಈ ಖಾಲಿ ಆಗಬೇಕಾಗಿರೋದ್ರಿಂದ ಏನು ಮಾಡ್ಬೇಕು, ನೀವು ಹೆಚ್ಚು ಕಮ್ಮಿ ಕೊಟ್ಬಿಡ್ಬೇಕು. ಹೆಚ್ಚು ಕಮ್ಮಿ ಅಂತಂದರೆ ನಿಮ್ಗೇನೊಂದು ಮಿನಿಮಮ್ ಪ್ರೈಸ್ ಸಿಗುತ್ತೆ. ಏನಕ್ಕೆ ಅಂದರೆ ನಿಮಗೆ ಲಾಭ, ನಿಮ್ಗೇನು ಲಾಭ ಸಿಗಬೇಕು ಅದನ್ನು ನೀವು ಕ ಮೈಂಡಲ್ಲಿ ಕಾನ್ಸೆಪ್ಟಾಗಿ ಇಟ್ಕೊಂಡು ಸೇಲು ಅಂತಂದರೆ ಒಂದೇ ಸತಿ ಕರೆದು ಅಂಥವ್ರಿಗೆ ಕೊಡೋದ್ರಿಂದ ಏನಾಗುತ್ತೆ, ನಿಮಗೆ ಅಧಿಕ ಹೆಚ್ಚು ಲಾಭ ಬರುತ್ತೆ. ಏನಕ್ಕೆ ಅಂತಂದರೆ ನೀವು ಒಂದೇ ಸತಿ ಖಾಲಿ ಮಾಡಿಬಿಡ್ತೀರಾ, ಮತ್ತು ನಿಮಗೆ ಲಕ್ಷಗಟ್ಟಲೆ ದುಡ್ಡು ಬರುತ್ತೆ, ಮತ್ತು ನೀವು ಬೇರೆ ಬಂಡವಾಳ ಹಾಕ್ಬೋದು, ಮತ್ತು ಇನ್ನೊಂದು ಬ್ಯಾಚಿಗೆ ಬಂಡವಾಳ ಹಾಕ್ಬೋದು, ಮತ್ತು ಅದರಲ್ಲಿ ಎಷ್ಟು ಲಾಭ ಬಂತು ಅಂತ ಸಹ ನೀವು ತಿಳ್ಕೊಬೋದು. ಹಾಗಾಗಿ ನೀವು ಆ ಥರದವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಒಂದೇ ಸತಿ ಸಹ ಮಾರಾಟ ಮಾಡ್ಬೋದು. ಆಮೇಲೆ ಅವರು ಸಹ ತುಂಬ ಮೋಸಗಳಾಗಿರ್ಬೋದು, ಇಲ್ಲ ದಳ್ಳಾಳಿ ಕೆಲಸಗಳಾಗಿರ್ಬೋದು, ಆ ಥರ ಮೋಸಗಳು ಜಾಸ್ತಿ ಇರುತ್ತೆ. ಆದಷ್ಟು ನೀವು ಏನಕ್ಕೆ ಅಂದರೆ ನೀವು ಕಷ್ಟ ಬಿದ್ದು ಸಾಕಾಣಿಕೆ ಮಾಡಿರ್ತೀರ, ಆದಷ್ಟು ಯೋಚನೆ ಮಾಡಿ ಅವ್ರನ್ನ ಅವ್ರನ್ನ ತುಂಬ ಜನ ಅಂದರೆ ತುಂಬ ಅಂದರೆ ಅಂಗಡಿಗಳಿಗೆ ತುಂಬ ಕಾಂಟ್ರಾಕ್ಟಲ್ಲಿ ಕೋಳಿಗಳ್ನ ಸಪ್ಲೈ ಮಾಡ್ತಿರ್ತಾರೆ. ಈಗ ವೆಕಾಪ್ ಚಿಕನ್ ಇರ್ಬೋದು, ಇಲ್ಲ ಅಂತಂದರೆ ಚ ಮಾಮೂಲಿ ಸುಗುಣ ಇರ್ಬೋದು, ಈ ಥರ ಹಲವಾರು ರೀತಿಯಂತಹ ಕಂಪ್ನಿಯವರು ಅವರಿಗೆ ಚಿಕನ್ ಸಪ್ಲೈ ಮಾಡ್ತಿರ್ತಾರೆ. ಅದಕ್ಕೆ ಒಬ್ಬರು ಏಜೆನ್ಸಿ ಇರ್ತಾರೆ, ದಳ್ಳಾಳಿಗಳು ಇರ್ತಾರೆ. ಹಾಗಾಗಿ ಏನು ಮಾಡಬೇಕು, ನೀವು ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಬೇಕು. ಅಂದರೆ ಒಂದಲ್ಲ ಎರಡು, ಎರಡಲ್ಲ ಮೂರು, ಈ ತಾಲೂಕಲ್ಲ ಅಂದರೆ ಇನ್ನೊಂದು ತಾಲೂಕಲ್ಲಿ ಕೇಳಬೇಕು. ಈ ನಾ ಏನಕ್ಕೆ ಅಂದರೆ ನೀವು ಕಷ್ಟ ಬಿದ್ದಿದ್ದೀರಾ, ಈಗ ನೂರು ರೂಪಾಯಿ ನೀವು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿ ಕೇಳೋದ್ರಿಂದ ಏನೂ ಲಾಸ್ ಆಗಲ್ಲ. ಏನಕ್ಕೆ ಅಂದರೆ ನಿಮಗೆ ಲಕ್ಷ ಲಕ್ಷಗಟ್ಟಲೆ ಇನ್ಕಮ್ ಬರುತ್ತೆ. ಹಾಗಾಗಿ ನೀವು ಅವ್ರನ್ನ ಒಂದು ಸತಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮತ್ತೆ ಅವರೇ ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಕ್ವಾಲಿಟಿ, ನೀವು ಏನು ನೈಸರ್ಗಿಕವಾಗಿ ನಾಟಿ ಕೋಳಿಗಳು ಏನಾದರೂ ಈ ಥರ ನಮ್ಮ ಥರ ನೀವೇನಾದರೂ ಸಾಗಾಣಿಕೆ ಮಾಡಿದ್ದೀರಾ, ಸ್ವಚ್ಛವಾಗಿ ಸಾಗಾಣಿಕೆ ಮಾಡಿ ನೀವು ಬೈಲಲ್ಲಿ ಬಿಟ್ಟು ಮೇಯಿಸಿದ್ದೀರಾ ಅಂತಂದರೆ ಅವರೇ ನಿಮ್ಮನ್ನು ಹುಡುಕ್ತಾರೆ. ನೀವು ಒಂದು ಸರಿ ಅಷ್ಟೇ ಹುಡ್ಕೋದು, ನೀವು ಒಂದು ಸರಿ ಏಜೆನ್ಸಿಯವ್ರನ್ನ ಒಂದು ಸತಿ ನೀವು ಅಷ್ಟೇ ಹುಡ್ಕೋದು. ನೆಕ್ಸ್ಟ್ ಟೈಮು ಅವರು ನಿಮ್ಮನ್ನು ಹುಡಿಕೊಂಡು ಬರ್ತಾರೆ. ಏನಕ್ಕೆ ಅಂತಂದರೆ ಅವರು ನಿಮ್ಮಿಂದ ಈಗ ನೀವು ಒಂದು ಮುನ್ನೂರು ರೂಪಾಯಿ ನೀವು ಕೊಟ್ಟಿದ್ದೀರಾ ಅಂತಂದರೆ ಅವರು ಏನಿಲ್ಲ ಅಂದರೂ ಮಿನಿಮಮ್ ನಾನ್ನೂರು ರೂಪಾಯಿ ಮಾರಿರ್ತಾರೆ. ಇಲ್ಲ ನೀವು ಮುನ್ನೂರೈವತ್ತು ಕೊಟ್ಟಿದ್ದೀರಾ ಅಂದರೆ ಅವರು ನಾನ್ನೂರೈವತ್ತಕ್ಕೆ ಮಾರಿರ್ತಾರೆ. ಈ ಥರ ಹಂತ ಹಂತವಾಗಿರುತ್ತೆ. ಹಾಗಾಗಿ ಅವರಲ್ಲಿ ನೀವು ಆಯ್ಕೆ ಮಾಡ್ಕೊಬೇಕು. ಅವರಲ್ಲೂ ತುಂಬ ಜನ ಮೋಸ ಮೋಸ ಮಾಡೋರು ಜಾಸ್ತಿ ಜನ ಇದ್ದಾರೆ. ಏನಕ್ಕೆ ಅಂದರೆ ಈಗಿನ ಪ್ರಪಂಚ ಹೇಗೆ ಅಂತಂದರೆ ನಿನ್ನ ಅಕೌಂಟಿಂದ ನಮ್ಮ ಅಕೌಂಟಿಗೆ ದುಡ್ಡು ಬರ್ಬೇಕಷ್ಟೇ. ಈಗ ಒಳ್ಳೇದು ಮಾಡ್ತೀಯೋ ಕೆಟ್ಟದ್ದು ಮಾಡ್ತೀಯೋ, ನೀನು ಕಷ್ಟ ಬಿದ್ದಿದ್ಯೋ ಅದನ್ನು ನೋಡಲ್ಲ. ಈಗಿನ ಪ್ರಪಂಚ ಹೇಗೆ ಅಂತಂದರೆ ನಿನ್ನ ಅಕೌಂಟಿಂದ ನನ್ನ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಆಗ್ಬೇಕಷ್ಟೇ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಏನಾನ ಇರ್ಬೋದು. ಆ ಥರ ಮೈಂಡ್ಸೆಟ್ಟು ಈಗಿನ ಪ್ರಪಂಚ ಓಡ್ತಿದೆ. ಹಾಗಾಗಿ ನಮ್ಮ ಯಾರು ಸಣ್ಣ ಹಿಳುವಳಿ ರೈತರು ನಾಟಿ ಕೋಳಿಗಳ್ನ ನೀವು ಅಲ್ಪ ಸ್ವಲ್ಪ ಸಾಕಾಣಿಕೆ ಮಾಡಿ ಅದರಲ್ಲಿ ಲಾಭ ತಗೊಂಡು ಮತ್ತೆ ನಾವು ಅತಿ ಹೆಚ್ಚು ಬಂಡವಾಳ ಹಾಕಿ ನಾವು ಮತ್ತೆ ಅತಿ ಹೆಚ್ಚು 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 ನಾವು ನಾವು ಕೋಳಿಗಳನ್ನ ಸಾಗಾಣಿಕೆ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಯಾರು ಇರ್ತೀರ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡಾಗ ತುಂಬ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಆದಷ್ಟು ನೀವು ನಿಮ್ಮ ಫಾರಮ್ ಹತ್ರ ನಿಮ್ಮ ಫಾರಮ್ ಹತ್ರ ಯಾರಾದರೂ ಈ ಅಕ್ಕಪಕ್ಕ ಹಳ್ಳಿಯವರು, ಈಗ ಮೂರನೇ ಹಂತ ಹೇಗೆ ಅಂತಂದರೆ, ಈಗ ನೀವು ನಾಟಿ ಕೋಳಿನ ಏನಾದರೂ ನೀವು ಸಾಗಾಣಿಕೆ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಇಟ್ಕೊಂಡಾಗ ಏನಾಗುತ್ತೆ, ಅಕ್ಕಪಕ್ಕ ಗ್ರಾಮಸ್ಥರಿಗೆ ಎಲ್ಲರಿಗೂ ವಿಚಾರ ತಿಳಿದಿರುತ್ತೆ. ಏನಕ್ಕೆ ಅಂತಂದರೆ ಈಗ ಓಡಾಡ್ತಿರ್ತಾರೆ, ಇಲ್ಲ ಒಬ್ರಿಗೊಂದು ಮಾ ಒಬ್ರಿಗಿಂದ ಕಿವಿ ಕಿವಿ ಮಾತು ಬಿದ್ದಿರುತ್ತೆ. ಹಾಗಾಗಿ ಏನು ಮಾಡ್ತಾರೆ ಈ ನಾಟಿ ಕೋಳಿ ಪ್ರಿಯರು ಈ ಭಾನುವಾರ ಟೈಮಲ್ಲಿ ಏನು ಮಾಡ್ತಾರೆ, ಹುಡುಕ್ತಿರ್ತಾರೆ ಎಲ್ಲಿ ನಾಟಿ ಕೋಳಿಗಳು ಚೆನ್ನಾಗಿದ್ದಾವೆ, ಎಲ್ಲಿ ಸಿಗ್ತವೆ ಅಂತ ಈ ಥರ ಹುಡುಕ್ತಾ ಇರ್ತಾರೆ. ನೀವು ಆದಷ್ಟು ನಿಮ್ಮ ಶೆಡ್ ಹತ್ರ ಬರ್ತಾರೆ ನೋಡಿ, ಅವ್ರಿಗೇನು ಮಾಡಬೇಕು, ನಿಮಗೆ ಒಂದು ಪ್ರೈಸು ಅಂದರೆ ಅವ್ರೇನು ಮಾಡ್ತಾರೆ, ಕೆ ಜಿ ಲೆಕ್ಕ ತಗೊಳಲ್ಲ ಅವರು. ಈಗ ಮ ಶೆಡ್ ಹತ್ರ ಯಾರು ನಿಮ್ಮ ಜಾಗಕ್ಕೆ ಹುಡಿಕೊಂಡು ಯಾರು ಬರ್ತಾರೆ, ನಾಟಿ ಕೋಳಿ ಪ್ರಿಯರು, ಅವ್ರೇನು ಮಾಡ್ತಾರೆ, ಯಾರನ್ನ ಅವರು ಕೆ ಜಿ ಲೆಕ್ಕ ತಗೊಳಲ್ಲ. ಅವ್ರೇನು ಮಾಡ್ತಾರೆ, ಉಂಡೆ ಒಂದು ಕೋಳಿ ಎಷ್ಟು, ಒಂದು ಕೋಳಿ ಎರಡು ಕೋಳಿ ಕೊಟ್ಬಿಡು ಅಂತ ಈ ಥರ ಮೈಂಡ್ ಸೆಟ್ಟಲ್ಲಿ ಬಂದಿರ್ತಾರೆ. ನೀವು ಅವ್ರಿಗೇನು ಮಾಡಬೇಕು, ಈಗ ಎಂಟುನೂರು ರೂಪಾಯಿ ಇರ್ಬೋದು, ಒಂದು ಒಂದು ಏಟೆಗೆ ಎಂಟುನೂರು ರೂಪಾಯಿ, ಇಲ್ಲ ಒಂದು ಹುಂಜಕ್ಕೆ ಒಂದು ಸಾವಿರ ರೂಪಾಯಿ, ಈ ಥರ ಪ್ರೈಸಲ್ಲಿ ನೀವು ಬರೋ ಅಂಥವ್ರಿಗೆ ಅಂತ ಬರೋ ಅಂಥವ್ರಿಗೆ ನೀವು ಕೊಡೋದ್ರಿಂದನೂ ಬೇಗ ನಿಮ್ಮ ಹತ್ರ ಇರೋಂತಹ ಕೋಳಿಗಳನ್ನ ಬೇಗ ಮಾರಾಟ ಮಾಡಿಬಿಡ್ಬೋದು. ಹಾಗಾಗಿ ಈಗ ಮೂರು ಹಂತದಲ್ಲೂ ನಿಮಗೆ ಹೇಳಿದ್ದೀನಿ ಹೇಗೆ ಮಾರಾಟ ಮಾಡಬೇಕು, ಹೇಗೆ ಮಾರಾಟ ಮಾಡಿದ್ರೆ ಲಾಭ ಅಂತ, ಆಮೇಲೆ ಹೇಗೆ ಬೈಲಲ್ಲಿ ಬಿಟ್ಟು ಸಾಗಾಣಿಕೆ ಮಾಡಿದ್ರೆ ಎಷ್ಟು ಲಾಭ ಅನ್ನೋದು ನಿಮಗೆ ತಿಳಿಸ್ಕೊಟ್ಟಿನಿ. ಹಾಗಾಗಿ ಈಗ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಮೈಂಡ್ಸೆಟ್ ಒಂದಿರಲಿ. ಏನಕ್ಕೆ ಅಂದರೆ ನೀವು ಮಾಡೋ ಕೆಲಸಕ್ಕೆ ನಿಮಗೆ ಗೌರವ ಇರಲಿ. ಬೇರೆ ಯಾರೋ ಏನೋ ಅನ್ಕೊಂತಾರೆ, ಏನೋ ನಾಚಿಕೆ ಪಡೋದು, ಯಾರೋ ನೋಡ್ತಾರೆ ಅನ್ನೋದು ದಯವಿಟ್ಟು ಮೈಂಡ್ಸೆಟ್ ತೆಗೆದ್ಬಿಡಿ. ಏನಕ್ಕೆ ಅಂತಂದರೆ ನೀವು ಕಷ್ಟದಲ್ಲಿದ್ದಾಗ ಇರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ ನಿಮ್ಮ ತಂದೆ ತಾಯಿಗೆ ಏನಾದರೂ ಒಂದು ಆಸ್ಪತ್ರೆ ಬಿಲ್ ಕಟ್ಟಬಾರ್ದು, ನೀವು ಕಟ್ಟಬೇಕು, ನೀವು ಕಟ್ಟೋದು ನೀವು ಕಟ್ಟಬೇಕಾಗಿರೋದು. ಹಾಗಾಗಿ ಬೇರೆ ಯಾರೋ ನಾಚ್ಕೊಂತಾರೆ ಅನ್ನೋದೆಲ್ಲ ಬಿಟ್ಬಿಡಿ. ಆದಷ್ಟು ಸಂತೆಗಳಲ್ಲಿ ನೀವೇ ತಗೊಂಡೋಗಿ ಮಾರಾಟ ಮಾಡಿ, ಆವಾಗ ಅತಿ ಹೆಚ್ಚು ಲಾಭ ನೀವು ಪಡಿತೀರಾ. ನೀವು ಆಗೂ ಆಗ್ತಾ ಇಲ್ಲ, ನಾವು ಪೂರಾ ಒಂದೇ ಸತಿ ಶೆಡ್ನ ತುಂಬಿಸ್ಬೇಕು ಅಂದಾಗ ಮಾತ್ರ ಏಜೆನ್ಸಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ನೀವು ಆದಷ್ಟು ಶೆಡ್ ಹತ್ರ ಯಾರ್ಯಾರು ಬರ್ತಾರೋ ಅವರಿಗೆ ನೀವು ಅತಿ ಹೆಚ್ಚು ಲಾಭದಿಂದ ಕೊಡಿ. ಏನಕ್ಕೆ ಅಂದರೆ ನೀವು ಕಷ್ಟ ಬಿದ್ದಿರ್ತೀರ, ಅದಕ್ಕೆ ತುಂಬ ನಾಟಿ ಕೋಳಿ ಸಾಗಾಣಿಕೆ ಮಾಡೋದು ಅಷ್ಟು ಈಸಿ ಯಾವುದೂ ಇರಲ್ಲ. ಏನಕ್ಕೆ ಅಂದರೆ ಪ್ರತಿಯೊಂದು ಹೊಂಚಬೇಕು, ಪ್ರತಿಯೊಂದು ತರಬೇಕು, ಪ್ರತಿಯೊಂದು ನಿರ್ಮಾಣ ಮಾಡಬೇಕು. ಒಂದು ಒಂದು ನಲ್ವತ್ತು ರೂಪಾಯಿ ಪಿಳ್ಳೆನ ಇವತ್ತು ನಾವು ಈ ಮಾರಾಟ ಮಾಡೋಕ್ಕೆ ಮಾಡಬೇಕು ಅಂತಂದರೆ ಆರರಿಂದ ಏಳು ತಿಂಗಳು ಭಾಳ ಕಷ್ಟ ಬಿದ್ದಿರ್ತಾರೆ ನಮ್ಮ ರೈತರು. ಆದಷ್ಟು ನಾಟಿ ಕೋಳಿ ತಗೊಳೋರು ಸಹ ಅಷ್ಟೇ, ಚೌಕಾಸಿ ಆಗಲಿ ಅಡ್ಡ ದುಡ್ಡಿ ಕೇಳೋದಾಗಲಿ ದಯವಿಟ್ಟು ಮಾಡೋಕೆ ಹೋಗ್ಬಿಡಿ. ಭಾಳ ಕಷ್ಟ ಇರುತ್ತೆ ರೈತರ ಕಷ್ಟ. ಏನಕ್ಕೆ ಅಂತಂದರೆ ನಾವು ಸ್ವತಃ ಅನುಭವಿಸಿ ನಾವು ಸಾಗಾಣಿಕೆ ಮಾಡಿ ನಮ್ಮ ರೈತರಿಗೆ ಮಾಹಿತಿ ಸಹ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಯಾರು ಇದು.